ಹಲೋ ವ್ಯೂವರ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವು ನೋಡ್ತಿದ್ದೀರಾ Sahanashashicreativity channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ನಾನು walking ಸ್ಟಾರ್ಟ್ ಮಾಡಿದ್ದೀನಿ ಮಾರ್ನಿಂಗು. ಸೊ ಮಾರ್ನಿಂಗ್ಗೆ walking ಮಾಡೋದ್ರಿಂದ ಏನೆಲ್ಲ ನಮಗೆ ಯೂಸಸ್ ಇದೆ ಅನ್ನೋದು ನಮಗೆ ಗೊತ್ತಿರಬೇಕು. ಮಾರ್ನಿಂಗೇ ಯಾಕೆ ಮಾಡಬೇಕು? ಸಂಜೆನೂ ಮಾಡ್ಕೊಳ್ಬೋದಲ್ವಾ? ಸಂಜೆನೂ ಮಾಡಬೇಕು, ಬೆಳಗ್ಗೆನೂ ಮಾಡಬೇಕು ಅಲ್ವಾ? ಬಟ್ ಬೆಳಗ್ಗೆ ಮಾಡೋದ್ರಿಂದ ನಮ್ಗೆ ಏನೇನೆಲ್ಲ ಯೂಸಸ್ ಇದೆ, ಎಲ್ಲ ತುಂಬ ಜನರು ಕೂಡ ಬೆಳಗಿನ ವಾಕಿಂಗನ್ನು ತುಂಬಾ ಹೆಚ್ಚು ಮಾಡ್ತಾರೆ ಮತ್ತು ಇಷ್ಟನೂ ಕೂಡ ಪಡ್ತಾರೆ. ಸೊ ವಾಸ್ತವವಾಗಿ ನಮಗೇನು ಬೆಳಗಿನ ಬಿಸಿಲಿನಲ್ಲಿ ನಡೆಯೋದ್ರಿಂದ ಅನೇಕವಾದಂತಹ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುತ್ತೆ. ಸೊ ಈ ಕಾರಣದಿಂದಾಗಿ ನಾವು ಬೆಳಗ್ಗೆ walking ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದೇಹವು ನಮಗೆ ಅಗತ್ಯವಾಗಿರುವಂಥ ವಿಟಮಿನ್ ಡಿ ಅನ್ನು ಪಡೆಯುತ್ತೆ ಸೂರ್ಯನ ಕಿರಣಗಳಿಂದ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಮೂಳೆಗಳನ್ನು ಬಲಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ಇದಲ್ಲದೆ ದೇಹದಲ್ಲಿ ನಮಗೆ ಚಯಾಪಚಯ ಕ್ರಿಯೆ ಹೆಚ್ಚಾಗುತ್ತೆ. ಇದರಿಂದ ಕ್ಯಾಲೋರಿ ಕೂಡ ನಮಗೆ ಬೇಗ ಬರ್ನ್ ಆಗುತ್ತೆ. ಸೊ ಈ ಥರ ಅನೇಕ ಡಾಕ್ಟರ್ಸ್ಗಳು ಕೂಡ ಹೇಳಿದ್ದಾರೆ ಇದನ್ನು. ಸೊ ಹಾಗಾಗಿ ಬೆಳಗಿನಾಗ ನೀವು ಎದ್ದ ತಕ್ಷಣ ಏನು ಮಾಡಬೇಕು, ವಾಕಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಬೇಕು. ಬೆಳಗಿನ ನಡಿಗೆಯಿಂದ ನಮಗೇನು ನಿದ್ರೆ ಏನಾದರೂ ಬರ್ತಿತ್ತು ಅಂತ ಹೇಳಿದ್ರೆ ಮಧ್ಯಾಹ್ನದ ಹೊತ್ತು ಮಲ್ಕೊಳ್ಳೋ ಥರ ಇರುತ್ತೆ. ಸೊ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಒತ್ತಡ ಏನಿದೆ, ಸ್ಟ್ರೆಸ್ ಅನ್ನೋದು ಏನಿದೆ ಅದನ್ನು ನಿವಾರಿಸುತ್ತೆ. ಸೊ ಹಾಗಾಗಿ ಮತ್ತು ಮಾನಸಿಕ ಶಕ್ತಿಯನ್ನು ಕೂಡ, ಶಾಂತಿಯನ್ನು ಕೂಡ ನೀಡುತ್ತೆ. ಮತ್ತು ಅವರಿಗೆ ದಿನವಿಡೀ ಕೂಡ ಆ್ಯಕ್ಟಿವ್ ಆಗಿರೋದಕ್ಕೆ ಕೂಡ ಸಹಾಯ ಆಗುತ್ತೆ. ಸೊ ಇವುಗಳ ಜೊತೆಗೆ ಮುಂಜಾನೆಯಲ್ಲಿ ಕಾಮಾಗಿರುತ್ತಲ್ವ, ಸೊ ಶುದ್ಧ ಗಾಳಿ ಸಿಗುತ್ತೆ ನಮಗೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅದು. ಆರೋಗ್ಯ ತಜ್ಞರು ಕೂಡ ಇದನ್ನು ಹೇಳ್ತಾರೆ. ಇಲ್ಲಿ ಏನು ನೆನಪಿಡಬೇಕಾಗಿರೋ ಅಂಶ ಅಂತ ಹೇಳಿದ್ರೆ, ಚಳಿಗಾಲದಲ್ಲಿ ಬೆಳಗಿನ ನಡಿಗೆಗೆ ಸ್ವಲ್ಪ ಕಷ್ಟಕರ ಆಗ್ಬೋದು. ಸೊ ತಣ್ಣನೆ ಗಾಳಿಯಿಂದ ನಮಗೆ ಕೀಲು ನೋವು ಹೆಚ್ಚಾಗುತ್ತೆ. ಸೊ ಈ ಥರ ಅನೇಕ ಇದೆ. ಬಟ್ ನಮಗೆ ಸಮ್ಮರಲ್ಲಿ ಆ ಥರ ಏನೂ ಪ್ರಾಬ್ಲಮ್ಸ್ ಇರಲ್ಲ. ಸೊ ಹಾಗಾಗಿ ಬೆಳಗ್ಗೆ ನಾವು ಏನು ಇಷ್ಟೊಂದೆಲ್ಲ ಯೂಸಸ್ ಇರುವಾಗ ನಾವು ಬೆಳಗ್ಗೆ walking ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಸೊ ನಮ್ಮದು walking ಎಲ್ಲ ಮುಗಿದು ಅದಾದಮೇಲೆ ನಾನಿವಾಗ ಬಿಸಿನೀರಿಗೆ ಬಂದಿದ್ದೀನಿ. ಸೊ ಇವತ್ತು ಬಿಸಿನೀರಲ್ಲಿ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇದನ್ನು ನಮ್ಮ ಮನೇಲಿ ಅಮ್ಮ ಎಲ್ಲ ಯೂಸ್ ಮಾಡ್ತಾರೆ. ಸೊ ಅಗಸೆ ಬೀಜ, ಯಾವುದು ಕರಿಬೇವಿನ ಸೊಪ್ಪು, ಹಾಗೆ ಜೀರಿಗೆ ಪೌಡರು. ಸೊ ಇದನ್ನು ಜೀರಿಗೆನ ಹುರ್ಕೊಂಡ್ಬಿಟ್ಟು ಅದನ್ನು ಪುಡಿ ಮಾಡ್ಕೊಂಡಿರೋದು. ಸೊ ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡು ತಗೊಳ್ತೀವಿ. ಇದು ಗ್ಯಾಸ್ಟ್ರಿಕ್ ಏನಾಗಿರುತ್ತೆ ನಮಗೆ ಅದು ಎಲ್ಲದೂ ಕೂಡ ನಿವಾರಣೆ ಮಾಡುತ್ತೆ. ಸೊ ಅಗಸೆ ಬೀಜದಿಂದ ನಮಗೆ ಏನೇನೆಲ್ಲ ಯೂಸಸ್ ಇದೆ ಅಂತ ಗೊತ್ತು. ಸೊ ಇದರಿಂದ ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ನಾವು ನೀರು ಕುಡಿಯೋದಕ್ಕಿಂತ ಮುಂಚೆ, ಅಗಸೆ ಬೀಜನ ತಗೊಳ್ಳೋದಕ್ಕಿಂತ ಮುಂಚೆ, ಅಗಸೆ ಬೀಜದ ನೀರನ್ನು ತಗೊಳ್ಳೋದಕ್ಕಿಂತ ಮುಂಚೆ ಅದಕ್ಕೆ ಒಂದು 15 ನಿಮಿಷ ಕೂತ್ಕೊಂಡು ಅದಾದಮೇಲೆ ನೀರು ಕುಡಿಯೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಮತ್ತು ಇದು ನನಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಮಾರ್ನಿಂಗು ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಸೊ ಹಲಸಿನ ಹಣ್ಣು ಸಿಕ್ಕಿತ್ತಲ್ವ, ಸೊ ಹಾಗಾಗಿ ಒಂದು 2 ಪೀಸಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೀನಿ. ಮತ್ತು ಹಣ್ಣು ತುಪ್ಪ ಬಾಳೆಹಣ್ಣಿತ್ತು ಅಂತ ಹೇಳಿಬಿಟ್ಟು ಅದನ್ನು ಹಣ್ಣು ತುಪ್ಪ ಮಾಡಿದ್ವಿ. ಸೊ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಏನಾದರೂ ಮಾಡ್ಕೊಳ್ಬೇಕಲ್ವ. ಸೊ ನಾನಿವತ್ತು ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದ್ರ ಸಲಾಡ್ ಅಂತ ಹೇಳಿದ್ರೆ ಚನ್ನ ಮಸಾಲ ಸಲಾಡ್ ಇರುತ್ತಲ್ಲ, ಇದು ಚಿಕ್ಪಿ ಅಂತಲೂ ಕರೀತಾರೆ. ಸೊ ಇದರಿಂದ ನಾನು ಸಲಾಡ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಸೊ ಇದನ್ನು ಕಾಬೂಲ್ ಕಡಲೆಕಾಳು ಇದೆಯಲ್ವಾ, ಸೊ ಅದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ದೆ. ಸೊ ಈಗ ಅದಕ್ಕೆ ನಾನು ಸಪ್ರೇಟಾಗಿ ಒಂದು ಬಟ್ಲಿಗೆ ಕಾಬೂಲ್ ಕಡಲೆಕಾಳನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ, ಫ್ಲೇವರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಸ್ವಲ್ಪ ಯಾವುದು ಶುಂಠಿ ಇರುತ್ತಲ್ವ, ಸೊ ಅದನ್ನು ಜಜ್ಜಿಟ್ಕೊಂಡಿರೋದು. ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಎರಡೂ ಕೂಡ ಮಿಕ್ಸ್ ಆಗಿದೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ನಾವು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಇದಿಷ್ಟನ್ನು ನಾವು ಚನ್ನ ಮಸಾಲ ಇರುತ್ತಲ್ವ ಅದ್ರ ಜೊತೆಗೆ, ಅಂದರೆ ಕಾಬೂಲ್ ಕಡಲೆಕಾಳು ಇದೆಯಲ್ವ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸೈಡು ಎತ್ತಿಟ್ಕೊಳ್ಬೇಕು. ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು ಸ್ಪೂನಲ್ಲಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೋದು ಇದಕ್ಕೆ. ಇದು ನಾನು ಆಲ್ರೆಡಿ ಕಾಳಿಗೂ ಸ್ವಲ್ಪನ ಹಾಕ್ಕೊಂಡಿದ್ದೆ. ಸೊ ಇದರಲ್ಲಿ ತುಂಬ ಅಂದರೆ ತುಂಬ ಯೂಸ್ ಇದೆ. ನಾವು ಸಲಾಡ್ನ ವಾರಕ್ಕೆ ಒಂದಿನನೋ ಇಲ್ಲ 2 ದಿನನೋ ಈ ಥರ ಸಲಾಡ್ನ ಮಾಡ್ಕೊಳ್ಳಿದ್ರೆ ಚೆನ್ನಾಗಿರುತ್ತೆ. ಡೈಲಿ ಯಾವುದೋ ಜಂಕ್ ಫುಡ್ಗಳನ್ನ ತಿನ್ನೋದಕ್ಕಿಂತನೂ ಈ ಥರ ಸಲಾಡ್ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇದರಲ್ಲಿ ತುಂಬ ಹೈ ಪ್ರೋಟೀನ್ ಇರುತ್ತೆ, ಫೈಬರ್ ಸಿಗುತ್ತೆ ವೆಜಿಟೇಬಲ್ ಸಲಾಡ್ನಿಂದ. ಈ ಥರ ವಾರಕ್ಕೆ ಒಂದಿನನಾದರೂ ಕೂಡ ನಾವು ಮಾಡ್ಕೊಳ್ತಾ ಇರಬೇಕು. ತುಂಬ ನಮಗೆ ಇದನ್ನು ತಿಂದ ತಕ್ಷಣ ಏನನ್ಸುತ್ತೆ ಗೊತ್ತಾ, ಹೊಟ್ಟೆ ತುಂಬಿದೆ, ನಮಗೆ ಬೇರೆ ಏನು ಬೇಡಪ್ಪ ಅಂತ ಅನ್ನೋಷ್ಟು ಫೀಲ್ ಆಗುತ್ತೆ. ಫುಲ್ ಮೀಲ್ ಥರ ನಮಗೆ ಫೀಲ್ ಆಗೋಗುತ್ತೆ. ಸೊ ಇದರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಂತೂ, ವೆಜಿಟೇಬಲ್ ಸಲಾಡಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಂತೂ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ.
ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಷ್ಟೇ ಅಲ್ಲ, ಬೇರೆಯೂ ಕೂಡ ಆ ಯೂಸಸ್ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ಈಗ ನಾನು ಒಂದು ಪಾತ್ರೆಯಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ನಾನು. ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಎರಡು ಈರುಳ್ಳಿನ, ಮತ್ತು ಒಂದು ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ. ಸೊ ಕುಕುಂಬರ್ ನಮಗೆ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಸೌತೆಕಾಯಿ. ಇದನ್ನು ಎಲ್ಲ ಸಲಾಡ್ಗೂ ಕೂಡ ನೀವು ಆ್ಯಡಪ್ ಮಾಡ್ಕೊಳ್ಬೇಕು. ಮತ್ತು ಒಂದು ಎರಡು ಟೊಮೊಟೆ ಹಣ್ಣು, ಚಿಕ್ಕ ಚಿಕ್ಕದಾಗಿರೋದು ಎರಡು ಟೊಮೊಟೆ ಹಣ್ಣು ತೊಗೊಂಡಿದ್ದೀನಿ, ಅದನ್ನು ಕೂಡ ಹೆಚ್ಚಿಟ್ಕೊಂಡಿದ್ದೆ. ಮತ್ತು ಕ್ಯಾರೆಟು ಎರಡು ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೇನೆ. ಸೊ ಅದನ್ನು ಕೂಡ ನಾನು ಇದ್ರ ಒಳಗಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರಿಮೆಣಸಿಂದು ಪುಡಿ ಇದೆಯಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ನಾನು ಇದಕ್ಕೆ ಚಾಟ್ ಮಸಾಲಾನ ಕೂಡ ಹಾಕ್ಕೊಳ್ತಿದ್ದೀನಿ, ಒಳ್ಳೆ ಫ್ಲೇವರ್ ಇರುತ್ತೆ ಅಂತ ಹೇಳಿಬಿಟ್ಟು. ಇದಿಷ್ಟು ಹಾಕಿ ರುಚಿ ನೋಡಿಕೊಂಡು ಉಪ್ಪು ಬೇಕೋ ಬೇಡವೋ, ಇನ್ನೂ ಸ್ವಲ್ಪ ಜಾಸ್ತಿ ಬೇಕೋ ಕಮ್ಮಿ ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ಹಾಕ್ಕೊಳ್ಬೋದು. ಇಲ್ಲಿ ನಾವು ವೆಯ್ಟ್ ಲಾಸ್ ಮಾಡ್ತಿರೋದ್ರಿಂದ ನಮಗೆ ಉಪ್ಪಿನ ಅವಶ್ಯಕತೆ ಜಾಸ್ತಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನ ಆ್ಯಡಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಸೊ ಇದೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಥರ ನಾವು ಸಲಾಡ್ನ ತಿನ್ನೋದ್ರಿಂದ ಏನಾಗುತ್ತೆ ಗೊತ್ತಾ, ನಮಗೆ ಥೈರಾಯ್ಡ್ ಇಶ್ಯೂಸ್ ಏನಾದರೂ ಇತ್ತು ಅಂದರೆ, PCOS issues ಏನಾದರೂ ಇತ್ತು, ಮತ್ತು ಡಯಾಬಿಟಿಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಅವರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡೋರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವು ಬೇರೆ ಯಾವ ಫುಡ್ಡು ತೊಗೊಳ್ಳಲ್ಲ, ಬಟ್ ಈ ಥರ ವೆಜಿಟೇಬಲ್ ಸಲಾಡ್ನ ತೊಗೊಳ್ಳೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಸರ್ವ್ ಮಾಡಿದ್ರೆ ಆಯಿತು. ಸೊ ನನ್ನ ಇವತ್ತಿನ ಮಧ್ಯಾಹ್ನ ಮತ್ತು ರಾತ್ರಿಯ ಊಟ ಬಂದುಬಿಟ್ಟು super weight loss healthy salad, natural fats, healthy greens is ready to serve. So ಈ ಥರ ನೀವು ಮಾಡಿ ನೋಡಿ. ಟೇಸ್ಟು ನಾನು ಮಾತ್ರ ಟೇಸ್ಟ್ ಮಾಡಿ ನೋಡಿದೆ, ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ಬಟ್ ನಾನು ಎರಡೊತ್ತಿಗೂ ಅದನ್ನೇ ತಿನ್ಕೊಂಡಿದ್ದು, ಬೇರೇನೂ ತಿಂದಿಲ್ಲ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.